ನಮಸ್ತೆ ಸ್ನೇಹಿತರೆ, ತುಂಬ ವರ್ಷಗಳಿಂದ ತುಂಬ ಬಂಗಿನ ಸಮಸ್ಯೆ ಕಾಡ್ತಾ ಇದೆ, ಕಡಿಮೆನೇ ಆಗ್ತಾ ಇಲ್ಲ ಅಂದರೆ ಇವತ್ತಿನ manemaddu ಸೂಪರಾಗಿ ಕೆಲಸ ಮಾಡುತ್ತೆ. ಇನ್ನು ನಮಗೆ ಒಂದು ಏಜಿಗೂ ಮುಂಚೆನೇ ಸ್ಕಿನ್ನಲ್ಲಿ ಮುದಿತನ ಬರ್ತಾ ಇದೆ, ಸುಕ್ಕುಗಳು ಹೆಚ್ಚಾಗ್ತಾ ಇದೆ, ನೆರಿಗೆಗಳು ಹೆಚ್ಚಾಗ್ತಾ ಇದೆ, ಕಣ್ಣಿನ ಹತ್ರ ಒಂದು ತುಟಿಯ ಭಾಗದಲ್ಲಿ ತುಂಬ ನೆರಿಗೆಗಳು ಬೀಳ್ತಾ ಇದೆ, ರಿಂಕಲ್ಸ್ ಆಗ್ತಾ ಇದೆ, ಚರ್ಮ ಜೋತು ಬೀಳ್ತಾ ಇದೆ ಅಂದರೆ ಇವತ್ತಿನ manemaddu ಹಚ್ಚಿ ಒಳ್ಳೆ ಹೊಳಪು ಬರುತ್ತೆ. ಈ ರೀತಿ ಚರ್ಮದ ಸಮಸ್ಯೆಗಳು ತುಂಬ ಬೇಗನೆ ಕಡಿಮೆ ಆಗಿ ಒಳ್ಳೆ ಹೊಳಪು ಬರುತ್ತೆ, ಗ್ಲೋಯಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ ಸ್ಕಿನ್ನು. ಇನ್ನು ಸನ್ ಟ್ಯಾನ್ ಹೆಚ್ಚಾಗಿದೆ, ಸನ್ಬರ್ನಿಂದ ನಮ್ಮ ಚರ್ಮದಲ್ಲಿ ಹೊಳಪು ಕಡಿಮೆ ಆಗಿದೆ, ಗ್ಲೋಯಿಂಗ್ ಕಡಿಮೆ ಆಗಿದೆ ಅಂದರೆ ಇವತ್ತಿನ manemaddu ಹಚ್ಚುತ್ತಾ ಬನ್ನಿ, ಒಳ್ಳೆ ಹೊಳಪು ಬರುತ್ತೆ, ಇನ್ಸ್ಟೆಂಟಾಗಿ ಒಳ್ಳೆ ಗ್ಲೋ ಆಗುತ್ತೆ, ಸ್ಕಿನ್ನು ಸಾಫ್ಟ್ ಆಗುತ್ತೆ. ಇನ್ನು ಯಾರಿಗೆಲ್ಲ ಪಿಂಪಲ್ ಮಾರ್ಕ್ ಹೆಚ್ಚಾಗಿದೆ, ಕಲೆಗಳು ಹಾಗೇನೆ ಉಳಿತಾ ಇದೆ, ಓಪನ್ ಪೋರ್ಸಿನ ಸಮಸ್ಯೆ ಹೆಚ್ಚಾಗಿ ಕಾಡಲಿಕ್ಕೆ ಶುರುವಾಗಿದೆ ಅಂತಂದರೆ ಇದನ್ನು ನೀವು ಹಚ್ಚುತ್ತಾ ಬನ್ನಿ. ಕ್ರಮೇಣವಾಗಿ ಈ ಒಂದು ಮೊಡವೆ ಕಲೆಗಳೇನಿರುತ್ತೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಓಪನ್ ಪೋರ್ಸಿನ ಸಮಸ್ಯೆ ಇದ್ದರೆ ಅದು ಕೂಡ ಕ್ರಮೇಣವಾಗಿ ಕಡಿಮೆಯಾಗಿ ನಮ್ಮ ಚರ್ಮ ಅನ್ನುವಂಥದ್ದು ತುಂಬ ನುಣುಪಾಗುತ್ತೆ, ನೈಸ್ ಆಗುತ್ತೆ, ಜೊತೆಗೆ ತುಂಬ ಸಾಫ್ಟಾಗಿ ಒಳ್ಳೆ ಗ್ಲೋಯಿಂಗ್ ಅನ್ನುವಂಥದ್ದು ಮುಖದಲ್ಲಿ ಇನ್ಸ್ಟೆಂಟಾಗಿ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ವೇಟ್ ಮಾಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಈ ಒಂದು ಸಿಂಪಲ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ನಮಗೆ ಅಡುಗೆ ಮನೆಯಲ್ಲಿ ಇರುವಂಥ ಪದಾರ್ಥಗಳು ಸಾಕು. ಇದರಿಂದ ಅನೇಕ ರೀತಿಯ ಚರ್ಮದ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹತ್ತತ್ರ 1.5ರಿಂದ 2 ಟೀ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಹಿಂದಿನ ಕಾಲದಲ್ಲೆಲ್ಲ ಯಾವುದೇ ರೀತಿಯ ಸೋಪುಗಳಾಗಲಿ ಶಾಂಪುಗಳಾಗಲಿ ಬಳಸ್ತಾ ಇರಲಿಲ್ಲ. ಬರೀ ಕಡಲೆ ಹಿಟ್ಟನ್ನು ಮುಖ ತೊಳಿಲಿಕ್ಕೆ, ಸ್ನಾನಕ್ಕೆ ಕೂಡ ಇದನ್ನೇ ಬಳಸ್ತಾಯಿದ್ರು. ಒಳ್ಳೆ ಹೊಳಪಿರ್ತಾಯಿತ್ತು, ಚರ್ಮ ಅವ್ರದ್ದು ಬೇಗನೆ ಸುಕ್ಕಾಗ್ತಾ ಇರಲಿಲ್ಲ. ತುಂಬ ಬಿಸಿಲಲ್ಲಿದ್ದರೂ ಕೂಡ ಸನ್ ಟ್ಯಾನು, ಸನ್ಬರ್ನು ಈ ರೀತಿ ಆಗ್ತಾ ಇರಲಿಲ್ಲ. ಒಳ್ಳೆ ಹೊಳಪು ಬರ್ತಾಯಿತ್ತು, ಗ್ಲೋಯಿಂಗ್ ಬರ್ತಾಯಿತ್ತು, ಜೊತೆಗೆ ತುಂಬ ನುಣುಪಾಗ್ತಾ ಇತ್ತು, ಅಂದರೆ ತುಂಬ ಸಾಫ್ಟ್ ಆಗ್ತಾಯಿತ್ತು ಅವರ ಚರ್ಮ. ಹಾಗಾಗಿ ಇದನ್ನು ನಾವು ತುಂಬ ವರ್ಷಗಳಿಂದ ಹಳೆಯ ಕಾಲದ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ ಬಳಸ್ಕೊಂಡು ಬಂದಿರೋಂಥ ಒಂದು ಸ್ಕ್ರಬ್ಬರಾಗಿ ಇದನ್ನು ಬಳಸ್ತಾ ಇದ್ದೀವಿ. ಹಾಗಾಗಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಆಗಾಗ ಕಡಲೆ ಹಿಟ್ಟಿಂದ ಮುಖವನ್ನು ತೊಳಿತಾ ಬರೋದ್ರಿಂದ ಈ ಒಂದು ಆಯಿಲ್ ಏನು ಉತ್ಪತ್ತಿ ಆಗ್ತಾ ಇರತ್ತೆ, ಎಣ್ಣೆ ಅಂಶ ಬರ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಕೂಡ ಒಂದು ಗುಳ್ಳೆಗಳಾಗುವಂಥದ್ದು, ಮೊಡವೆಗಳು ಹೆಚ್ಚಾಗಿ ಬರುವಂಥದ್ದು, ಇದನ್ನು ನಾವು ತಡೆಗಟ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ತುಂಬಾ ಒಳ್ಳೆಯದು ಇದು ನಮ್ಮ ಸ್ಕಿನ್ನಿಗೆ ಕಡಲೆ ಹಿಟ್ಟು. ನಾನಿಲ್ಲಿ 1.5ರಿಂದ 2 ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಒಂದು ಬೌಲಿಗೆ.
ಆನಂತರ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಹಳದಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಸ್ತೂರಿ ಹಳದಿನ ತೊಗೊಳ್ತಾ ಇದ್ದೀನಿ, ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಇಲ್ಲ ಅಂದರೆ ಅರ್ಶಿನದ ಕೊಂಬು ಸಿಗುತ್ತೆ, ಅದನ್ನು ನೀವು ಕುಟ್ಟಿ ಪುಡಿ ಮಾಡಿ ಒಮ್ಮೆ ಇಟ್ಕೊಂಡ್ಬಿಟ್ರೆ ಸಾಕಷ್ಟು ದಿನ ಬಳಸ್ಕೊಳ್ಬೋದು. ಅದನ್ನಾದರೆ ತೊಗೊಳ್ಳಿ, ಎರಡರಲ್ಲಿ ಒಂದನ್ನು ತೊಗೊಳ್ಳಿ. ಆದರೆ ಅಡುಗೆ ಹಳದಿನ ಬಳಸಬೇಡಿ, ಅದರಲ್ಲಿ ತುಂಬ ಕೆಮಿಕಲ್ ಇರುತ್ತೆ, ಜೊತೆಗೆ ಅದು ನಮ್ಮ ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದಲ್ಲ, ತುಂಬ ಇರಿಟೇಷನ್ ಆಗುತ್ತೆ, ಕೆಲವೊಬ್ಬರಿಗೆ ಕಡ್ತಾ ಬರುತ್ತೆ, ಗುಳ್ಳೆಗಳಾಗುತ್ತೆ. ಹಾಗಾಗಿ ಇದು ಕೂಡ ಅಷ್ಟೇ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಮಚ್ಚೆಗಳನ್ನು ಮೊಡವೆ ಕಲೆಗಳನ್ನು ತೆಗೆದು ಹಾಕಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪು ಅನ್ನುವಂಥದ್ದು, ಒಂದೊಳ್ಳೆ ಬಣ್ಣ ಅನ್ನುವಂಥದ್ದು ನಮ್ಮ ಸ್ಕಿನ್ನಿಗೆ ಬರ್ತಾ ಹೋಗುತ್ತೆ. ಆನಂತರ ನಾನಿಲ್ಲಿ ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ, 1.5 ಟೀ ಸ್ಪೂನ್ ಆಗುವಷ್ಟು ಮೊಸರು. ಇನ್ನು ನೀವು ಇದು ಕಲಿಸ್ಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೊಳ್ಳಿ. ಕೆಲವೊಬ್ಬರಿಗೆ ಇದರಿಂದ ಅಲರ್ಜಿ ಅಥವಾ ಕೆಲವೊಬ್ಬರಿಗೆ ಕಡ್ತ ಅನ್ನುವಂಥದ್ದಾಗುತ್ತೆ, ಇರಿಟೇಷನ್ ಆಗುತ್ತೆ, ಅಂಥವ್ರು ಮೊಸರಿನ ಬದಲಾಗಿ ನೀವಿಲ್ಲಿ ಹಾಲನ್ನು ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಮೊಸರು ಹಾಲು ಎರಡರಲ್ಲಿ ಒಂದನ್ನು ತೊಗೊಳ್ಳಿ. ಹಾಲು ತೊಗೊಳ್ತೀವಿ ಅಂದರೆ ಹಸಿ ಹಾಲನ್ನು ತೊಗೊಳ್ಳಿ, ಕಾಯಿಸಿರೋವಂಥದ್ದು ಬೇಡ. ಇನ್ನು ಮೊಸರು ಕೂಡ ಅಷ್ಟೇ ಒಳ್ಳೆ ಗ್ಲೋಯಿಂಗ್ ಕೊಡುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಬರ್ತಾ ಹೋಗುತ್ತೆ. ಕಲೆಗಳಾಗಲಿ ಅಥವಾ ಮೊಡವೆ ಕಲೆಗಳಾಗಲಿ ಮಚ್ಚೆಗಳಾಗಲಿ, ಕೆಲವೊಬ್ಬರಿಗೆ ತುಂಬ ಬಂಗಿನ ಸಮಸ್ಯೆ ಇರುತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಟ್ಟಾರೆಯಾಗಿ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ, ಒಳ್ಳೆ ಬಣ್ಣ ಬರ್ತಾ ಹೋಗುತ್ತೆ. ಜೊತೆಗೆ ಸ್ಕಿನ್ನಲ್ಲಿ ಇರುವಂತಹ ಯಾವುದೇ ರೀತಿಯ ಕಲೆಗಳು, ಮೊಡವೆಗಳು ಅಥವಾ ಸ್ಕಿನ್ ಅಲರ್ಜೀಸು ಈ ರೀತಿ ಇದ್ದರೆ ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಆನಂತರ ನಾನಿಲ್ಲಿ ಗ್ಲಿಸರಿನನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಆಯ್ಲಿ ಸ್ಕಿನ್ ಇರುವಂಥವ್ರು ಗ್ಲಿಸರಿನ್ ಹಾಕ್ಕೊಳ್ಳಿ, ತುಂಬ ನಮಗೆ ಡ್ರೈ ಸ್ಕಿನ್ ಇದೆ ಅನ್ನುವಂಥವ್ರು ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ಗ್ಲಿಸರಿನ್ ಹಾಕ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಒಳ್ಳೆ ಹೊಳಪು ಅನ್ನುವಂಥದ್ದು ಬರುತ್ತೆ, ಬಂಗಿನ ಸಮಸ್ಯೆ ನಿವಾರಣೆ ಆಗ್ತಾ ಹೋಗುತ್ತೆ, ರಿಂಕಲ್ಸ್ ಕಡಿಮೆ ಆಗುತ್ತೆ, ಓಪನ್ ಪೋರ್ಸನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಮಗೆ ತುಂಬ ಡ್ರೈ ಸ್ಕಿನ್ ಇದೆ ಅನ್ನುವಂಥವ್ರು ನೀವು ಇಲ್ಲಿ ವಿಟಮಿನ್ ಇ ಆಯಿಲ್ ಕೂಡ ನೀವು ಬಳಸ್ಕೊಳ್ಬೋದು. ಇನ್ನು ಆನಂತರ ನಾನಿಲ್ಲಿ ಹನಿಯನ್ನು ತೊಗೊಳ್ತಾ ಇದ್ದೀನಿ. ಜೇನುತುಪ್ಪ ತುಂಬ ಪ್ಯೂರಾಗಿರುವಂಥದ್ದು ಸಿಕ್ಕರೆ ಖಂಡಿತವಾಗ್ಲೂ ತೊಗೊಳ್ಳಿ. ಹನಿ ಹಾಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪನ್ನುವಂಥದ್ದು ಹೆಚ್ಚಾಗುತ್ತೆ, ಸಾಫ್ಟ್ ಆಗುತ್ತೆ, ಜೊತೆಗೆ ಒಂದೊಳ್ಳೆ ಹೈಡ್ರೇಷನ್ ಅನ್ನುವಂಥದ್ದು ನಮ್ಮ ಸ್ಕಿನ್ನಿಗೆ ಸಿಗ್ತಾ ಹೋಗುತ್ತೆ. ಯಾರಿಗೆ ತುಂಬ ಒಂದು ಡಲ್ ಆಗಿದೆ, ಒರಟಾಗಿದೆ, ರಫ್ ಆಗಿದೆ ಅಥವಾ ತುಂಬ ಒಂದು ಡ್ರೈ ಸ್ಕಿನ್ ಇದೆ ಅನ್ನುವಂಥವ್ರು ಹನಿಯನ್ನು ಬಳಸ್ತಾ ಬನ್ನಿ, ತುಂಬ ಒಂದು ಒಳ್ಳೆ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ಇದಷ್ಟು ಪದಾರ್ಥಗಳನ್ನು ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಕಲಸಿರೋಂಥ ಮಿಶ್ರಣವನ್ನು ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಿಬಿಟ್ಟು ಇದು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಒಣಗಲಿಕ್ಕೆ ಬಿಟ್ಟು ಆನಂತರ ಚೆನ್ನಾಗಿ ರಬ್ ಮಾಡ್ತಾ ಮುಖವನ್ನು ತೊಳಿತಾ ಬನ್ನಿ. 1 ಅಥವಾ 2 ಬಾರಿಗೇ ನಿಮಗೇನೆ ವ್ಯತ್ಯಾಸ ತಿಳಿತಾ ಹೋಗುತ್ತೆ. ಸನ್ಬರ್ನು, ಸನ್ ಟ್ಯಾನು ರಿಮೂವ್ ಆಗ್ತಾ ಹೋಗುತ್ತೆ. ತುಂಬ ವರ್ಷಗಳಿಂದ ನಮಗೆ ಬಂಗಿನ ಸಮಸ್ಯೆ ಕಾಡ್ತಾ ಇದೆ, ಅದು ಕಡಿಮೆನೇ ಆಗ್ತಾ ಇಲ್ಲ ಅಂದರೆ ಇವತ್ತಿನ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ.
ಎಷ್ಟೇ ಹಳೆಯದಾಗಿರುವಂಥ ಒಂದು ಬಂಗಿನ ಸಮಸ್ಯೆ, ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದ್ದರೂ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ರಿಂಕಲ್ಸು ಈ ರೀತಿ ಸಮಸ್ಯೆಗಳನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ತುಂಬ ಸಿಂಪಲ್ ಆಗಿರೋವಂಥ ಒಂದು home remidy. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you.